Shubhanshu Shukla ಅವರು ಭೂಮಿಗೆ ವಾಪಸ್ಸಾಗಲಿದ್ದಾರೆ. ಹದಿನೆಂಟು ದಿನ ಕಳೆದ ನಂತರ ನಾಲ್ಕು ದಿನಗಳು ವಿಳಂಬವಾಗಿ ಭೂಮಿಗೆ ರಿಟರ್ನ್ ಆಗ್ತಾ ಇದ್ದಾರೆ ಶುಭಾಂಶು ಶುಕ್ಲಾ. ಅವ್ರ ಜೊತೆಗೆ ಇರುವಂತ ಇನ್ನೂ ಮೂವರು ಗಗನಯಾತ್ರಿಗಳು ಕೂಡ ಭೂಮಿಗೆ ವಾಪಸ್ ಆಗ್ತಾರೆ. ಭೂಮಿಗೆ ಮರಳೋದಕ್ಕೆ ಅಂತ ಶುಭಾಂಶು ಶುಕ್ಲಾ ಸೇರಿ ನಾಲ್ವರು ಸಜ್ಜಾಗಿದ್ದಾರೆ. ಇವತ್ತು ಸಂಜೆ ನಾಲ್ಕು ಮೂವತ್ತೈದಕ್ಕೆ ಭೂಮಿಯತ್ತ ಶುಭಾಂಶು ಶುಕ್ಲಾ ಸೇರಿದಂತೆ ಗಗನಯಾತ್ರಿಗಳ ಪ್ರಯಾಣ ಆರಂಭ ಆಗುತ್ತೆ. ಮಧ್ಯಾಹ್ನ ಎರಡು ಇಪ್ಪತ್ತೈದಕ್ಕೆ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆಯ ಪ್ರವೇಶ ಮಾಡ್ತಾರೆ. ನಾಳೆ ಮಧ್ಯಾಹ್ನ ಮೂರು ಗಂಟೆಗೆ ಭೂಮಿ ತಲುಪಲಿರುವಂತಹ ಗಗನಯಾನಿಗಳು. ಕ್ಯಾಲಿಫೋರ್ನಿಯಾದ ಕರಾವಳಿ ಪ್ರದೇಶದಲ್ಲಿ ಇಳಿಯುತ್ತೆ ಈ ಒಂದು ನೌಕೆ. ಆಕ್ಸಿಯೋಮ್ ಫೋರ್ ಮಿಷನ್ ಭಾಗವಾಗಿ ಬಾಹ್ಯಾಕಾಶಕ್ಕೆ ಹೋಗಿದ್ರು ಶುಕ್ಲಾ. ಹದಿನೆಂಟು ದಿನಗಳ ಕಾಲ ಬಾಹ್ಯಾಕಾಶ ಯಾನವನ್ನ ಮುಗಿಸಿ ಭೂಮಿಗೆ ಮರಳ್ತಾ ಇದ್ದಾರೆ. ಒಟ್ಟು ಏಳು ಪ್ರಯೋಗಗಳನ್ನ ಈ ಸಂದರ್ಭದಲ್ಲಿ ಅಲ್ಲಿ ಮಾಡಲಾಗಿದೆ. ಭಾರತೀಯ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ, ಅಮೆರಿಕದ ಪೆಗ್ಗಿ ವಿಟ್ಸನ್, ಪೋಲೆಂಡ್ನ ಮಿಷನ್ ಸ್ಪೆಷಲಿಸ್ಟ್ ಸ್ಲಾವೋಸ್ಚ್ ಉಜ್ನಾನ್ಸ್ಕಿ ಹಾಗೆ ಹಂಗೇರಿಯ ಗಗನಯಾನಿ ಆಗಿರುವಂಥ ಟಿಬೋರ್ ಕಾಪು ನಾಲ್ವರು ಕೂಡ ಭೂಮಿಗೆ ಮರಳೋದಕ್ಕೆ ಅಂತ ಸಜ್ಜಾಗಿದ್ದಾರೆ. ಇಷ್ಟರ ಒಳಗೇನೆ ಬರಬೇಕಾಗಿತ್ತು, ಬಟ್ ವಿಳಂಬ ಆಗಿದೆ. ನಾಲ್ಕು ದಿನಗಳ ಕಾಲ ಹೆಚ್ಚಾಗಿ ಅಲ್ಲಿ ಉಳಿದುಕೊಳ್ಳುವಂಥ ಒಂದು ಪರಿಸ್ಥಿತಿ, ಅನಿವಾರ್ಯ ಪರಿಸ್ಥಿತಿ ಎದುರಾಗಿತ್ತು. ನಾಳೆ ನಾಲ್ವರು ವಾಪಸ್ ಆಗ್ತಾರೆ. ಶುಭಾಂಶು ಸೇರಿದಂತೆ ನಾಲ್ವರು ಸಿಬ್ಬಂದಿ ನಾಳೆ ಭೂಮಿಗೆ ವಾಪಸ್ ಆಗ್ತಾರೆ. ಭಾರತ ಸಾರೆ ಜಹಾನ್ ಸೆ ಅಚ್ಚಾ ಅಂತೇಳಿ ಶುಭಾಂಶು ಶುಕ್ಲಾ ಅವರು ಮಾತನಾಡಿದರು. ವಿದಾಯ ಸಮಾರಂಭದಲ್ಲಿ ರಾಕೇಶ್ ಶರ್ಮಾ ಅವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಇದೇ ಮಾತನ್ನ ಹೇಳಿದ್ರು. ಆ ಮಾತನ್ನ ಶುಭಾಂಶು ಶುಕ್ಲಾ ಅವರು ಪುನರುಚ್ಚಾರ ಮಾಡಿದ್ದಾರೆ. ಭಾರತವು ಇಡೀ ಪ್ರಪಂಚಕ್ಕಿಂತ ಉತ್ತಮವಾಗಿದೆ ಅಂತ ಶುಭಾಂಶು ಶುಕ್ಲಾ ಹೇಳಿದ್ದಾರೆ. ಭಾರತ ದೇಶವು ಇಡೀ ಪ್ರಪಂಚಕ್ಕಿಂತ ಉತ್ತಮ ಆಗಿದೆ. ಬಾಹ್ಯಾಕಾಶದಿಂದ ನೋಡಿದಾಗ ಭಾರತವು ಮಹತ್ವಾಕಾಂಕ್ಷೆ, ನಿರ್ಭೀತ ಆತ್ಮವಿಶ್ವಾಸ ಮತ್ತು ಹೆಮ್ಮೆಯಿಂದ ತುಂಬಿ ಕಾಣುತ್ತೆ ಅಂತೇಳಿ ಶುಭಾಂಶು ಶುಕ್ಲಾ ಅವರು ಮಾತನಾಡಿರೋದು. ಅಂದ್ರೆ ಬೀಳ್ಕೊಡುಗೆ ಕಾರ್ಯಕ್ರಮ ಏನಿರುತ್ತೆ ಅಲ್ಲಿಂದ ಬೀಳ್ಕೊಡುವಂಥ ಸಂದರ್ಭದಲ್ಲಿ ಆ ಕಾರ್ಯಕ್ರಮದಲ್ಲಿ ಶುಭಾಂಶು ಶುಕ್ಲಾ ಅವರು ಈ ರೀತಿ ಮಾತನಾಡಿದ್ದಾರೆ. ಜೂನ್ ಇಪ್ಪತ್ತೈದನೇ ತಾರೀಕು ಫ್ಲೋರಿಡಾದ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ ಉಡಾವಣೆ ಮಾಡಲಾಗಿತ್ತು. ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆಯ ಮೂಲಕ ಇವತ್ತು ಹೊರಟು ನಾಳೆ ಭೂಮಿಗೆ ವಾಪಸ್ಸಾಗ್ತಾರೆ ಈ ನಾಲ್ವರು ಗಗನಯಾತ್ರಿಗಳು. ಇಪ್ಪತ್ತೆಂಟು ಗಂಟೆಗಳ ಪ್ರಯಾಣದ ನಂತರ ಜೂನ್ ಇಪ್ಪತ್ತಾರನೇ ತಾರೀಕು I S S ಅನ್ನ ರೀಚ್ ಆಗಿದ್ರು ಇವರು. ಇದು ಹದಿನಾಲ್ಕು ದಿನಗಳ ಯೋಜನೆ ಆಗಿತ್ತು, ಆದರೆ ಮರಳುವಿಕೆ ನಾಲ್ಕು ದಿನಗಳ ವಿಳಂಬ ಆಯಿತು. ಈ ಹಿಂದೆ ಸುನೀತಾ ವಿಲಿಯಮ್ಸ್ ಅವರು ಕೂಡ ಎಷ್ಟು ದಿನಗಳ ಕಾಲ ಅಲ್ಲಿ ಲಾಕ್ ಆಗಿದ್ರು ನೀವು ಗಮನಿಸಿದ್ರಿ.
ತದನಂತರ ವಾಪಸ್ ಬಂದರು. ಸದ್ಯ ಈಗ shubhanshu ಶುಕ್ಲಾ ಸೇರಿದಂತೆ ಒಟ್ಟು ನಾಲ್ವರು ಗಗನಯಾತ್ರಿಗಳು ನಾಳೆ ಮಧ್ಯಾಹ್ನ ಭೂಮಿಗೆ ವಾಪಸ್ ಆಗ್ತಾರೆ. ವಾಪಸ್ ಆದ ನಂತರ ಅವರನ್ನ ಪುನಶ್ಚೇತನಕ್ಕಾಗಿ ಟ್ರೀಟ್ಮೆಂಟ್ಗೆ ಅಂತೇಳಿ ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ. ಅಂದರೆ ಭೂಮಿಗೆ ಹೊಂದಿಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಈಗ ಅಲ್ಲಿ ಹದಿನೆಂಟು ದಿನಗಳ ಕಾಲ ಇದ್ರಲ್ವಾ, ಅಲ್ಲಿ ವಾತಾವರಣಕ್ಕೂ ಇಲ್ಲಿ ವಾತಾವರಣಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ. ದಿಢೀರಂತ ಭೂಮಿಗೆ ತಂದು ಬಿಡೋದಕ್ಕಾಗಲ್ಲ. ಹಾಗಾಗಿ ನಿಧಾನವಾಗಿ ಅವರಿಗೆ ಟ್ರೀಟ್ ಮಾಡಲಾಗುತ್ತೆ. ತದನಂತರದಲ್ಲಿ ಅವರನ್ನು ಭೂಮಿಯ ವಾತಾವರಣಕ್ಕೆ ಹೊಂದಿಕೊಳ್ಳುವಂತೆ ಮಾಡಲಾಗುತ್ತೆ. ಸದ್ಯ ನಾಲ್ವರು ಗಗನಯಾತ್ರಿಗಳು ಕೂಡ ಸಜ್ಜಾಗಿದ್ದಾರೆ. ಇವತ್ತು ಮಧ್ಯಾಹ್ನ ಹೊರಡ್ತಾರೆ, ನಾಳೆ ಮಧ್ಯಾಹ್ನ ಭೂಮಿಗೆ ವಾಪಸ್ ಆಗ್ತಾರೆ.
हम साढ़े सात किलोमीटर प्रति सेकंड की रफ्तार से पृथ्वी के चारों तरफ घूम रहे हैं और मेरे कंधे पे मेरे साथ मेरा तिरंगा है जो मुझे बता रहा है कि नहीं हूँ, मैं आप सबके साथ हूँ। ये मेरी इंटरनेशनल स्पेस स्टेशन तक की जर्नी की शुरुआत नहीं।